ಹಾಯ್, ಹಲೋ, ನಮಸ್ತೆ, welcome to Mr Media. ನನ್ನ ಎಲ್ಲ ಚಂದಾದಾರರಿಗೆ ರಾಯರು ಅನುಗ್ರಹಿಸಲಿ ಅಂತ ಕೇಳ್ತಾ ಇಂದಿನ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಯಾರು ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಬಿಡುವ ಪ್ರತಿಯೊಂದು ವಿಡಿಯೋ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪಬೇಕೆಂದರೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಶ್ರೀ ಸುಧೀಂದ್ರ ತೀರ್ಥರಿಗೆ ಶ್ರೀ ರಾಮಚಂದ್ರ ದೇವರು, ವೇದವ್ಯಾಸರು ಹಾಗೂ ಮಧ್ವಾಚಾರ್ಯರು ಸ್ವಪ್ನದಲ್ಲಿ ಬಂದು ನಡೆಯಬೇಕಾದುದನ್ನು ಆಜ್ಞೆ ಮಾಡಿ ಹೋದರು. ನಡೆದದ್ದನ್ನೆಲ್ಲ ಶ್ರೀಗಳು ವೆಂಕಟನಾಥನಿಗೆ ತಿಳಿಸಿದಾಗ ವೆಂಕಟನಾಥನು ನೇರವಾಗಿ ನಿರಾಕರಿಸಿ ಮನೆಗೆ ತೆರಳಿದನು. ಮನೆಗೆ ಹೋದಾಗ ವೆಂಕಟನಾಥನು ತನ್ನ ಗುರುಗಳ ಹೇಳಿದ್ದನ್ನೇ ನೆನೆಸಿಕೊಳ್ಳುತ್ತಾ ಮುಗ್ಧತೆಯಿಂದ ಮಲಗಿದ್ದ ತನ್ನ ಪತ್ನಿ ಸರಸ್ವತಿಯ ಮುಖವನ್ನು ನೋಡುತ್ತಾ ಬಹಳ ಹೊರಳಾಡಿ ನಿದ್ರೆಗೆ ಹೋದರು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದಿವ್ಯವಾದ ಕನಸಿನಲ್ಲಿ ಪ್ರತ್ಯಕ್ಷವಾಗಿ ಕಂಡಂತೆ ಸ್ವಚ್ಛವಾದ ಮನೋಹರವಾದ ದೃಶ್ಯವನ್ನು ಕಂಡರು. ಆ ದಿವ್ಯವಾದ ಕನಸಿನಲ್ಲಿ ಇದ್ದವರು ಬೇರಾರೂ ಅಲ್ಲ, ಸಕಲ ವಿದ್ಯೆಗೆ ಅಧಿದೇವತೆಯಾದ ಸಾಕ್ಷಾತ್ ವಿದ್ಯಾದೇವಿ. ಸಾಕ್ಷಾತ್ ವಿದ್ಯಾದೇವಿ ಹಾಗೂ ವೆಂಕಟನಾಥನ ಸಂವಾದ ಹೀಗಿತ್ತು.
ನಾನು ವಿದ್ಯಾಧಿ ದೇವತೆ. ನನಗೆ ಆನಂದ ತೀರ್ಥರು ಆಶ್ರಯ ಕೊಟ್ಟು ಹಾಲೆರೆದರು. ಅಕ್ಷೋಭ್ಯ ಜಯತೀರ್ಥರುಗಳು ನನ್ನನ್ನು ಬೆಳೆಸಿ ದೊಡ್ಡವಳನ್ನಾಗಿಸಿದರು. ವ್ಯಾಸರು ನನ್ನನ್ನು ಆನಂದದಲ್ಲಿ ಓಲಾಡಿಸಿದರು. ವಿಜಯೇಂದ್ರರು ನನ್ನನ್ನು ಸಿಂಗರಿಸಿ ನೋಡಿ ನೋಡಿ ಸಂತೋಷಪಟ್ಟರು. ಸುಧೀಂದ್ರರ ಕಾಲದಲ್ಲಿ ಶತ್ರುಗಳು ಹೆಚ್ಚಿ ನನ್ನನ್ನು ಮೆರೆಸಲು ಪಟ್ಟ ಪ್ರಯತ್ನವೆಲ್ಲ ನುಚ್ಚು ನೂರಾಗಿ ನಿನ್ನ ಕಡೆ ಕೈ ತೋರಿಸಿದರು. ನೀನು ನನ್ನನ್ನು ಕಾಪಾಡಬಲ್ಲೆ, ಮೆರೆಸಬಲ್ಲೆ, ಆನಂದದಲ್ಲಿ ಓಲಾಡಿಸಬಲ್ಲೆ. ಆದರೆ ನೀನು ಹೆಂಡತಿ ವ್ಯಾಮೋಹದಲ್ಲಿ.
ಇಲ್ಲ ಇಲ್ಲ, ಅಳಬೇಡ ತಾಯಿ, ಅಳಬೇಡ. ಜಗತ್ತಿನ ಕಣ್ಣೀರು ನಿನ್ನ ಕಣ್ಣಿನಲ್ಲಿ ಹರಿಯುತ್ತಿರುವಾಗ ಅದನ್ನು ಒರೆಸದೆ ನನ್ನ ಹೆಂಡತಿಯೊಬ್ಬಳ ಕಣ್ಣೀರನ್ನು ಒರೆಸುತ್ತಾ ಕುಳಿತಿರಲಿ. ಇಲ್ಲ ಇಲ್ಲ, ದಯಮಾಡಿ ನನ್ನನ್ನು ಕ್ಷಮಿಸು ತಾಯಿ. ನಾಳೆಯೇ ನಾನು ಸನ್ಯಾಸಿಯಾಗುತ್ತೇನೆ, ನಾಳೆಯೇ ನಾನು ಸನ್ಯಾಸಿಯಾಗುತ್ತೇನೆ.
ಧನ್ಯ ವೆಂಕಟನಾಥ, ಧನ್ಯ. ಏಳೇಳು ತಲೆಮಾರಿಗೂ ನಾನು ನಿನ್ನೊಂದಿಗೆ ಇದ್ದು ಬಿಡುತ್ತೇನೆ. ನಿನ್ನ 700 ವರ್ಷದ ಅಖಂಡ ಸಾಮ್ರಾಜ್ಯದಲ್ಲಿ ಮೆರೆದಾಡಿ ಬಿಡುತ್ತೇನೆ.
ಅನುಗ್ರಹಿಸಲಾದ ತಾಯಿ, ಅನುಗ್ರಹಿಸ.
ಆಗ ಆಚಾರ್ಯರು, ದೇವಿ, ಅನುಗ್ರಹಿತನಾದೆ, ನಿನ್ನ ಅಪ್ಪಣೆಯಂತೆ ವರ್ತಿಸುತ್ತೇನೆ ಎಂದು ಹೇಳುತ್ತಿದ್ದಂತೆ ದೇವಿ ಅದೃಶ್ಯಳಾದಳು. ತಕ್ಷಣ ಮಂಚದಿಂದ ಕೆಳಗಿಳಿದು ಪತ್ನಿ ಪುತ್ರ ಲಕ್ಷ್ಮೀನಾರಾಯಣನ ಮಗನ ಮುಖ ನೋಡಿ ಮನ ಕಲುಕಿತು. ಆದರೂ ಭಗವತ್ ಸಂಕಲ್ಪ, ವಾಗ್ದೇವಿಯ ಆಜ್ಞೆ, ಕರ್ತವ್ಯದ ಕರೆ, ಲೋಕ ಕಲ್ಯಾಣಕ್ಕಾಗಿ ಈ ತ್ಯಾಗ ಅನಿವಾರ್ಯವೆಂದು ನಿಶ್ಚಯಿಸಿದರು. ಮರುದಿನ ಮಠಕ್ಕೆ ಬಂದು, ಗುರುಗಳೇ, ನಿನ್ನೆ ತಮ್ಮ ಆಜ್ಞೆಯನ್ನ ಮೀರಿ ನಾನು ನಿರಾಕರಿಸಿ ಹೋಗಿದ್ದಕ್ಕೆ ಕ್ಷಮೆ ಇರಲಿ. ನಿಮ್ಮ ಅಪ್ಪಣೆಯಂತೆ ಸನ್ಯಾಸ ಸ್ವೀಕಾರವನ್ನು ನಾನು ಸಿದ್ಧನಾಗಿರುವೆನು ಎಂದು ಹೇಳಿದರು. ಆಗ ಶ್ರೀಗಳು, ಆಚಾರ್ಯರೇ, ನೀವು ಯಾವ ತಪ್ಪು ಮಾಡಿಲ್ಲ. ತಾರುಣ್ಯದಲ್ಲಿ ಅನುಕೂಲವಾದ ಸಂಸಾರ ಹೊಂದಿದವರಂತೆಯೇ ವರ್ತಿಸಿದ್ದೀರಿ. ವೇದಾಂತ ಸಾಮ್ರಾಜ್ಯದಂತಹ ಮಹಾಪ್ರಲೋಭನೆಯು ನಿಮ್ಮ ಮನಸ್ಸನ್ನು ವಿಚಲಿತ ಮಾಡಲಿಲ್ಲ. ನೀವು ಧೀರರು, ಪ್ರಾಮಾಣಿಕರು, ನಿಷ್ಪೃಹರು. ನಮಗೇನೋ ಮನಸ್ಸಿನಲ್ಲಿ ಶ್ರೀ ಮೂಲರಾಮನ ಆಜ್ಞೆ ನೆರವೇರಿಸಲಾಗಲಿಲ್ಲವೆಂದು ಸ್ವಲ್ಪ ಬೇಸರವಾಯಿತು ನಿಜ. ಆದರೆ ಶ್ರೀ ಹರಿಚಿತ್ತಕ್ಕೆ ಬಂದಿರುವಾಗ ಯಾರೇನು ಮಾಡಲು ಸಾಧ್ಯ? ನೀವಿಂತಹ ಯೋಗ್ಯತೆ ಉಳ್ಳವರೆಂದೇ ನಮ್ಮ ಗುರುಗಳು ಶ್ರೀ ಮೂಲರಾಮ, ವೇದವ್ಯಾಸರು, ಮಧ್ವಾಚಾರ್ಯರು ನೀವೇ ಈ ಮಹಾಪೀಠಕ್ಕೆ ಉತ್ತರಾಧಿಕಾರಿಯಾಗಲು ಅರ್ಹರೆಂದು ಹೇಳಿದ್ದು ಅಚ್ಚರಿಯೇನಲ್ಲ. ಇಂದಿಗೆ ನಮ್ಮ ಚಿಂತೆ ಪರಿಹಾರವಾಯಿತು. ಆಚಾರ್ಯ, ಮೊದಲು ನಿಮ್ಮ ಮಗನ ಉಪನಯನವನ್ನು ನೆರವೇರಿಸಿರಿ. ಉಪನಯನ ಸಮಸ್ತ ವ್ಯವಸ್ಥೆಯನ್ನು ಶ್ರೀಮಠದಿಂದ ಮಾಡಿಸುತ್ತೇವೆ. ಆಶ್ರಮದ ವಿಚಾರ ರಹಸ್ಯವಾಗಿರಲಿ. ಉಪನಯನವಾದ ಮೇಲೆ ಪತ್ನಿ ಪುತ್ರರೊಡನೆ ಆಶ್ರಮವಾಗುವವರೆಗೂ ಸಂತೋಷದಿಂದ ಕಾಲ ಕಳೆಯಿರಿ ಎಂದು ಶ್ರೀಗಳು ಆಚಾರ್ಯರಿಗೆ ಅಪ್ಪಣೆ ಮಾಡಿದರು. ಆಗ ಮನೆಗೆ ಬರುತ್ತಿದ್ದಂತೆ ಪತ್ನಿ ಸರಸ್ವತಿಗೆ ಲಕ್ಷ್ಮೀನಾರಾಯಣನ ಉಪನಯನ ಮಾಡಲು ಶ್ರೀಗಳ ಅಪ್ಪಣೆಯಾಗಿದ್ದನ್ನು ತಿಳಿಸಿದರು. ನಾನು ಕೂಡ ಪುತ್ರನ ಉಪನಯನದ ಬಗ್ಗೆ ನಿಮಗೆ ವಿಜ್ಞಾಪನಿಸಿದ್ದೆ. ಸಮಯ ಈಗ ಕೂಡಿ ಬಂದಿದೆ ನೋಡಿ, ಅಲ್ಲವೇ ಎಂದಳು ಪತ್ನಿ. ಒಬ್ಬನೇ ಮಗನಾದ ಚಿರಂಜೀವಿ ಲಕ್ಷ್ಮೀನಾರಾಯಣನ ಉಪನಯನವನ್ನು ವೈಭವೋಪೇತವಾಗಿ ಮಾಡೋಣ ಎಂದು ಸಮಸ್ತ ಸಂಬಂಧಿಕರನ್ನು ಕರೆಗೆ ನೀಡಿದರು. ಕೆಲಸ ಕಾರ್ಯಗಳು ಪ್ರಾರಂಭಿಸಿದರು. ಬಂಧುಗಳನ್ನೆಲ್ಲ ಆಹ್ವಾನಿಸಿದರು. ಶುಭ ಮುಹೂರ್ತದಲ್ಲಿ ಬ್ರಹ್ಮೋಪದೇಶ ಮಾಡಿದರು.
ಸಮಾರಂಭಕ್ಕೆ ಬಂದ ಶ್ರೀಗಳು ಪೀಠದಲ್ಲಿ ಕುಳ್ಳಿರಿಸಿ ಆಚಾರ್ಯರು ಚಿರಂಜೀವಿ ಮಗನಿಂದ ಪಾದಪೂಜೆ ಮಾಡಿಸಿದರು. ಶ್ರೀಗಳು ಪಾದಪೂಜೆಯನ್ನು ಸ್ವೀಕರಿಸಿ ವಟುವಿಗೆ ಮುದ್ರಾಧಾರಣೆ ಮಾಡಿ ಗುರುಪದೇಶ ಮಾಡಿದರು. ಸ್ನೇಹಿತರೆ, ಗುರುಗಳ ಆಜ್ಞೆಯಂತೆ ಎಲ್ಲವೂ ಸುಸೂತ್ರವಾಗಿ ನಡೆಯಿತು. ಸ್ವಲ್ಪ ದಿನಗಳ ನಂತರ ಪತ್ನಿ ಸರಸ್ವತಿಗೆ ಆಶ್ಚರ್ಯದ ಮಾತುಗಳನ್ನು ಕೇಳಿ ದಿಗ್ಭ್ರಾಂತಳಾದಳು. ಹಾಗಾದರೆ ಆ ಆಶ್ಚರ್ಯದ ಮಾತುಗಳು ಯಾವುಗಳಾಗಿದ್ದವು? ತಿಳಿಯೋಣ ಮುಂದಿನ ಅಧ್ಯಾಯದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.